ಎಲ್ಲಿ ನೋಡಿದರೂ ಕಿಕ್ಕಿರಿದು ಸೇರಿರುವ ಜನಸಾಗರ. ಆ ಜನಸಾಗರದ ಮಧ್ಯೆ ಶರವೇಗದಲ್ಲಿ ಓಡುತ್ತಿರುವ ಹೋರಿಗಳು, ಆ ಹೋರಿಗಳನ್ನು ಹಿಡಿಯಲು ಹರಸಾಹಸ ಪಡುತ್ತಿರುವ ಯುವಕರು, ಕೇಕೆ ಸಿಳ್ಳೆ ಚಪ್ಪಾಳೆಗಳ ಮೂಲಕ ಯುವಕರನ್ನ ಹುರಿದುಂಬಿಸುತ್ತಿರುವ ಗ್ರಾಮಸ್ಥರು. haveri ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಬಡಮಲ್ಲಿ ಗ್ರಾಮದಲ್ಲಿ ಕಂಡು ಬಂದ ದೃಶ್ಯಗಳಿವು. deepavali ಹಬ್ಬ ಬಂದ್ರೆ ಸಾಕು, ಮಧ್ಯ ಕರ್ನಾಟಕ ಅದರಲ್ಲೂ ಹಾವೇರಿಯಲ್ಲಿ ಕೊಬ್ಬರಿ ಹೋರಿ ಹಬ್ಬದ ಭರಾಟೆ ಶುರು ಆಗುತ್ತೆ. ಈ ಗ್ರಾಮೀಣ ಕ್ರೀಡೆಗೆ hori habba, hatti habba, hori bedarisuva sparde ಅಂತ ಕೂಡ ಕರೀತಾರೆ. ಹಬ್ಬದ ಸಂದರ್ಭದಲ್ಲಿ ರೈತರು ತಮ್ಮ ಹೋರಿಗಳನ್ನ ವಿಶೇಷವಾಗಿ ಅಲಂಕಾರ ಮಾಡ್ತಾರೆ. ಕೊಂಬುಗಳಿಗೆ ಬಣ್ಣ ಹಚ್ತಾರೆ. ಕೊರಳು ಮತ್ತು ಕಾಲಿಗೆ ಗೆಜ್ಜೆ ಕಟ್ಟಿ ಹೆಗಲ ಮೇಲೆ ಡಿಸೈನ್ ಡಿಸೈನ್ ಬಟ್ಟೆ ಹಾಕ್ತಾರೆ. ಕೊರಳು ಮತ್ತು ಹೊಟ್ಟೆಗೆ ಕೊಬ್ಬರಿ ಸರ, ಪೀಪಿ, ಅಲಂಕಾರಿಕ ಹೂಗಳನ್ನು ಕಟ್ಟಿ ಸಿಂಗರಿಸಿ ಅವುಗಳನ್ನ ಅಖಾಡಕ್ಕೆ ಕರೆತರ್ತಾರೆ. haveri ಜಿಲ್ಲೆಯಲ್ಲಿ ಈ ಹಬ್ಬ ಸಾಂಸ್ಕೃತಿಕ ಉತ್ಸವದ ರೂಪು ಪಡೆದುಕೊಂಡಿದೆ. ಬಹುತೇಕ ಊರುಗಳಲ್ಲಿ ಈ ಸ್ಪರ್ಧೆ ನಡೆಯುತ್ತೆ. ಊರಿನ ಜನರೆಲ್ಲ ಸೇರಿ ಸಮಿತಿ ರಚನೆ ಮಾಡಿ ಹೋರಿ ಹಬ್ಬಕ್ಕೆ ಬೇಕಾದ ಎಲ್ಲ ಏರ್ಪಾಟುಗಳನ್ನು ಮಾಡಿಕೊಳ್ತಾರೆ. ಮರಗಳು, ಕಾಂಪೌಂಡ್ ಗೋಡೆಗಳು ಮತ್ತು ಟೆರೆಸ್ಗಳು ಪ್ರೇಕ್ಷಕರ ಗ್ಯಾಲರಿಗಳಾಗಿ ಬದಲಾಗ್ತವೆ. ಕೊಬ್ಬರಿ ಹೋರಿ, ಗಗ್ಗರಿ ಹೋರಿ, ಆಕ್ಷನ್ ಹೋರಿ, ಪಿಪಿ ಹೋರಿ ಹೀಗೆ ವಿವಿಧ ರೀತಿಯಲ್ಲಿ ಹೋರಿಗಳನ್ನ ವಿಂಗಡಿಸಿ ಅವುಗಳನ್ನ ಓಡಿಸಲಾಗ್ತದೆ. ಸಂಘಟಕರು ಹೋರಿ ಹೆಸರು ಕೂಗಿ ಕರಿತಾ ಇದ್ದ ಹಾಗೆ ಆಯಾ ಹೋರಿ ಮಾಲೀಕರು ಹಾಗೂ ಅಭಿಮಾನಿಗಳು ಹೋರಿಯನ್ನ ಅಖಾಡಕ್ಕೆ ತಂದು ಬಿಡ್ತಾರೆ. ಹೋರಿಗಳ ಬೆನ್ನಿಗೆ ಕೆಲವರು ದುಡ್ಡು, ಕೊಬ್ಬರಿ ಹಾರ ಕೂಡ ಕಟ್ಟಿರ್ತಾರೆ. ಅಖಾಡ ಪ್ರವೇಶ ಮಾಡ್ತಾ ಇದ್ದ ಹಾಗೆ ಹೋರಿಗಳು ಯಾರ ಕೈಗೂ ಸಿಗದಂತೆ ಧೂಳೆಬ್ಬಿಸಿಕೊಂಡು ಶರವೇಗದಲ್ಲಿ ಓಡಲು ಶುರು ಮಾಡ್ತವೆ. ಹೋರಿಗಳನ್ನ ಹಿಡಿದು ಗೆಲುವು ಸಾಧಿಸಲು ಯುವಕರು ಇನ್ನಿಲ್ಲದ ಕಸರತ್ತು ಮಾಡ್ತಾರೆ. ಸುತ್ತ ನೆರೆದಿರುವ ಜನರು ಸಿಳ್ಳೆ ಚಪ್ಪಾಳೆಗಳ ಮೂಲಕ ಯುವಕರಲ್ಲಿ ಹುಮ್ಮಸ್ಸು ತುಂಬುತ್ತಾರೆ. ಯಾರ ಕೈಗೂ ಸಿಗದಂತೆ ಓಡುವ ಹೋರಿಗೆ ಬಹುಮಾನ ನೀಡಲಾಗುತ್ತೆ. ಹೋರಿ ಹಿಡಿದವರಿಗೂ ಬಹುಮಾನ ನೀಡಲಾಗುತ್ತೆ. ಅದೇ ರೀತಿ ಅತಿ ಹೆಚ್ಚು ಕೊಬ್ಬರಿ ಹಾರಗಳನ್ನ ಹೋರಿಯ ಕೊರಳಿನಿಂದ ಕಿತ್ತುಕೊಂಡವರಿಗೆ ಪ್ರಶಸ್ತಿ ನೀಡಲಾಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ hori habba ನಡೀತಾನೆ ಇರ್ತದೆ. ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳುವ ಹೋರಿಗಳಿಗೆ ಅವುಗಳ ಮಾಲೀಕರು ಬಗೆ ಬಗೆಯ ಹೆಸರುಗಳನ್ನು ಇಟ್ಟಿರ್ತಾರೆ. ಬಂಕಾಪುರದ ಅಗಸ್ತ್ಯ, ಅಘೋರ, ಲಕ್ಷಾಧಿಪತಿ, ಭಂಡಾರದ ಒಡೆಯ, ಗೌಡರ ಹುಲಿ, ಸೃಷ್ಟಿಕರ್ತ, ಯಮರಾಜ, ಭಸ್ಮಾಸುರ, ರಾಜರತ್ನ ಸೇರಿದಂತೆ ತುಂಬಾ ವಿಭಿನ್ನ ಹೆಸರುಗಳನ್ನ ಇಟ್ಟಿರ್ತಾರೆ. ಈ ಹೋರಿಗಳೊಂದಿಗೆ ಗುರುತಿಸಿಕೊಳ್ಳುವುದಕ್ಕಾಗಿಯೇ ಯುವಕರ ದಂಡೆ ನೆರೆದಿರುತ್ತದೆ. ಹೋರಿಗಳೊಂದಿಗೆ ಬರುವ ಮಾಲೀಕರು ತಮ್ಮ ಹೋರಿಗೆ ದಾರಿ ತೋರಿಸುವ ಯುವಕರಿಗೆ ಪ್ರತ್ಯೇಕ ಟೀ ಶರ್ಟ್, ಬಾವುಟ, ಎತ್ತಿನ ಹೆಸರಿರುವ ನಾಮಫಲಕ ನೀಡ್ತಾರೆ. ಇತ್ತೀಚಿನ ವರ್ಷಗಳಲ್ಲಿ ಈ ಹಬ್ಬ ಅಪಾಯಕಾರಿ ಕೂಡ ಆಗ್ತಾ ಇದೆ. ಪ್ರತಿ ವರ್ಷ ಹೋರಿಗಳು ಗುದ್ದಿ ಗಾಯಗೊಂಡಿರುವ, ಸಾವನ್ನಪ್ಪಿರುವ ಘಟನೆಗಳು ವರದಿ ಆಗ್ತಾ ಇದ್ದಾವೆ. 2025ರಲ್ಲಿ ಹಾವೇರಿಯ ವಿವಿಧೆಡೆ ಹೋರಿ ಹಬ್ಬದಲ್ಲಿ 4 ಮೃತಪಟ್ಟಿದ್ದಾರೆ. ಹಬ್ಬ ಆಚರಿಸುವ ಮೊದಲು ಸಂಘಟಕರು ಮುಂಜಾಗ್ರತೆ ವಹಿಸುವ ಅಗತ್ಯವಿದೆ. ಕೃಷಿ ಸಂಸ್ಕೃತಿಯ ಪ್ರತೀಕವಾಗಿರುವ ಈ ಸಾಂಸ್ಕೃತಿಕ ಉತ್ಸವ ಯಾವುದೇ ಅಡೆತಡೆಗಳು ಇಲ್ಲದೆ ನಿರಂತರವಾಗಿ ನಡೆದುಕೊಂಡು ಹೋಗಲಿ ಎಂದು ಶುಭ ಹಾರೈಸೋಣ.